ಇರು, ಬರಬಾರ್ದು, ನಾನು ಹೇಳೋ ಗಂಟೆ ಬರಬಾರ್ದು.
ನಾನಿದ್ದೀನಿ ಬಿಡು, ನಾನಿದ್ದೀನಿ. ಬಾ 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 ಬಾ. ಕೈ ಮುಗಿತೀನಿ, ಸಾಕು.
ನಂಗೆ ಬಾಡಿ ಮಗ ಅಂತ ಹೋಗ್ತೀರಾ?
ಒಳಗೆ ಇದಾಗತ್ತೆ.
ಇಲ್ಲೇ ಇರಬೇಕು.
ಬಿದ್ಲಾ?
ಇಲ್ಲೇ ಇರಬೇಕು.
ಹಾಂ. ರೇವಂತ, ಜೋಕಾಲಿ ಆಡ್ತೀನಿ ಬಾರ, ವಿಡಿಯೋ ಮಾಡು. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ವರ್ಷದ ಕೊನೆಯ ದಿನದ ಕೊನೆಯ ವ್ಲಾಗ್ ಅಂತ ಹೇಳ್ತಿದ್ದೀನಿ. ಸೊ ವ್ಲಾಗ್ಸ್ ತುಂಬ ಇದೆ, ನ್ಯೂ ಇಯರಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ತಮ್ನೇಲ್ ನೋಡಿದಾಗ ನಿಮ್ಗೆ ಗೊತ್ತಿರುತ್ತೆ ಏನೇನಾಗಿದೆ ಅಂತೇಳಿ, ಆದರೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಾವು ಅಪಾರ್ಟ್ಮೆಂಟ್ ಮನೆಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಏನೇನಾಗುತ್ತೆ ಮತ್ತು ಸ್ವಲ್ಪ ಕಾರೆಲ್ಲ ಸೇಲ್ ಮಾಡಬೇಕಂತಿದ್ದೀವಿ, ಮತ್ತು ಮಕ್ಕಳನ್ನ ಆಚೆ ಕರ್ಕೊಂಡೋಗಿ ಆಟ ಆಡ್ಸೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಶೇರ್ ಮಾಡ್ತೀನಿ, ಕೊನೆ ತನಕ ನೋಡಿ. ಮಕ್ಕಳಿಗೆ ಆದಷ್ಟು ವೆಜಿಟೇಬಲ್ಸು ಫ್ರೂಟ್ಸ್ನ ಕೊಡಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ವೆಜಿಟೇಬಲ್ಸ್ನ ಏನು ಗೊತ್ತಾ, ಒಂದೇ ಥರ ಅವ್ರಿಗೆ ತಿಂದು ತಿಂದು ಬೋರ್ ಆಗುತ್ತಲ್ವ. ಸೊ ವೆರೈಟಿ ವೆರೈಟೀಸ್ ಫ್ಲೇವರ್ ಅವ್ರಿಗೆ ಸಿಗ್ತಾಯಿದ್ರೆ ತಿನ್ನೋದಕ್ಕೆ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ನಾನು ಅದಕ್ಕೆ ಇವತ್ತು ಒಂದು ಟೊಮೆಟೊ, ಒಂದು ಕ್ಯಾರೆಟು, ಸ್ವಲ್ಪ ಕಾಲಿಫ್ಲವರ್ ಅಂದರೆ ಹೂಕೋಸು ಮತ್ತು ಕುಂಬಳಕಾಯಿ, ಆಲ್ಸೋರೆಕಾಯಿ ಅಂತ ನಾವು ಹೇಳ್ತೀವಿ. ಸೊ ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ರೈಸು ಮತ್ತು ಒಂದು ಸ್ಪೂನ್ ದಾಲ್ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು ದಾಲು, ಹೆಸರುಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಆ ಥರದ್ದು ಅದನ್ನು ತೊಗೊಬೋದು. ನಾನಿಲ್ಲಿ ತೊಗರಿಬೇಳೆ ಮತ್ತು ಒಂದು ಸ್ಪೂನ್ ರೈಸ್ನ ತೊಗೊಂಡು ನೆನೆಸ್ಕೊಂಡಿದ್ದೀನಿ ಒಂದು 15 ಮಿನಿಟ್ಸು. Because ಮಕ್ಕಳಿಗೆ ನೆನೆಸಿ ಕೊಡೋದು ತುಂಬ ಒಳ್ಳೆಯದು, ಇಲ್ಲಾಂದರೆ ಗ್ಯಾಸ್ ಫಾರ್ಮ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಅಕ್ಕಿನೂ ಎಲ್ಲ ನೆನೆಸ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದೇ ಒಂದು ಹರಳಷ್ಟು ಕಲ್ಲುಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ಕುಕ್ಕರಲ್ಲಿ ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಕ್ಲೀನಾಗಿ ಅದು ಸ್ಮ್ಯಾಶ್ ಆಗಬೇಕೆಲ್ಲನೂ ಕೂಡ. ಫಸ್ಟು ನೀವು ರೈಸ್ ಕುಕ್ ಆಗಿರೋದಿದ್ರೂ ಓಕೆ, ಇಲ್ಲಾಂದರೆ ರೈಸು ಮತ್ತು ಬೇಳೆನ ಒಂದು 3 ವಿಸಲ್ ಮಾಡ್ಕೊಂಡು ಆಮೇಲೆ ಮತ್ತೆ ಇದೊಂದು 3 ವಿಸಲ್ ಮಾಡಿಕೊಂಡ್ರೆ ಕ್ಲೀನಾಗಿ ಸ್ಮ್ಯಾಶ್ ಆಗುತ್ತೆ. ಒಂದೊಂದು ಮನೆಯಲ್ಲಿ ಒಂದೊಂದು ರೈಸ್ ಇದ್ರ ಮೇಲೆ ಡಿಪೆಂಡಾಗಿ ಬೇಗನೆ ಕುಕ್ ಆಗುತ್ತೆ. ಸೊ ಇದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ, ಎಲ್ಲ ಕೂಡ ಸ್ಮ್ಯಾಶ್ ಆಗಬೇಕು. ಹಾಗೇ ಇದ್ದರೆ ಸ್ವಲ್ಪ ಬಾಯಿ ಬಾಯಿಗೆ ಸಿಕ್ದಂಗಾದರೆ ಅವರು ವಾಮಿಟ್ ಮಾಡೋ ಥರ ಇದಾಗಿರುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ಸ್ಮ್ಯಾಶ್ ಮಾಡಿಕೊಂಡು ಈ ಥರ ಮಕ್ಳಿಗೆ ತಿನ್ನಿಸ್ತಾ ಬಂದರೆ ಮಕ್ಕಳು ವೆಯ್ಟು ಕೂಡ ಗೇನ್ ಆಗುತ್ತೆ ಆ್ಯಂಡ್ ಬಾಡಿ ಡೆವಲಪ್ಮೆಂಟ್ಗಾಗಿರ್ಬೋದು, ಮೈಂಡ್ ಡೆವಲಪ್ಮೆಂಟ್ಗಾಗಿರೋದು ತುಂಬ ಹೆಲ್ಪ್ ಆಗುತ್ತೆ. ಇದ್ರ ಜೊತೆ ಸ್ವಲ್ಪ ತುಪ್ಪ ಬೆರೆಸಿ ನೀವು ಕೊಡಬಹುದು.
ಪರಿಮಳ ನೋಡಿ. ಇಡಿ ಇಡಿ, ಬೇಗ ಬೇಗ ಅಲ್ಲಿ ಹೋಗೋಣ. ಅಲ್ಲಿ ಪಾರಿವಾಳ ಕರಿತೀನಿ. ಬಾನು ಬಾನು, ನೋಡು ಮಕ್ಕಳೆಲ್ಲ ಹೆಂಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಿದ್ದಾರೆ. ಮಕ್ಕಳೆಲ್ಲ ಹೆಂಗೆ ಆಟ ಆಡ್ತಿದ್ದಾರೆ ನೋಡಲ್ಲಿ. ಇಲ್ಲಿ ನೋಡು, ಬೇಗ ಹೊಡಿತೀನಿ ಈಗ. ಅಲ್ಲಿ ನೋಡು, ನಾ ಓಡಿಸ್ತೀನಿ ಪಾರಿವಾಳನ, ನೋಡು. ಇರು, ಓಡಿಸ್ತೀನಿ ನೋಡು. ಅವೇನು ಹೋಗೋದೇ ಇಲ್ಲ. ಬೇಗ ಬೇಗ ಇಡಿ, ಬೇಗ ಬೇಗ ಚಿನ್ನಿ, ಬೇಗ ಇಡಿ. ಕ್ಲಿಪ್ ಎತ್ತಿಡು ಮೇಲೆಲ್ಲ, ಎಲ್ಲ ಮೇಲೆ ಎತ್ತಿಡು ಬೇಗ. ಹೋಗೋಣ. ಕ್ಲಿಪ್ ಎತ್ತು ಮೇಲೆ, ಕ್ಲಿಪ್ ಏನಕ್ಕೆ ಚೆಲ್ದೆ? ಮನೆ ಒಳಗೆ ಹೋಗೋಣವಾ? ನಡಿ.
ಒಂದು ನಿಮಿಷ ಕರ್ಕೊಂಡು ನಾನು ಚೂಚಾಕ ಕಣೋ, ಚೂಚಾಕ ಕರ್ಕೊಂಡು ಹೋಗ್ತೀನಿ. ಹ್ಞೂ ಸರಿ ಸರಿ, ಕರ್ಕೊಂಡು ಹೋಗಿದ್ದು ನಾನು ಅದು ಸರಿ ಮಾಡಬೇಕೆಲ್ಲ ವೈಫೈದೆಲ್ಲ.
ಅಂಟ್ಲು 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 ಕಡ್ಕೊ ಕಡ್ಕೊ ಕಡ್ಕೊ.
ಬಂದ ತಕ್ಷಣವೇ ವೈಫೈ ಎಲ್ಲ ಕಿತ್ತಾಕ್ಬಿಟ್ಲು. ವೈಫೈ ವರ್ಕ್ ಆಗ್ತಿಲ್ಲ ಇವಾಗ.
ಅಮ್ಮ ಬಾಯ್ಲಿ
ಅವ್ರ ಅಪ್ಪಂಗೆ ಅದೇ ಟೆನ್ಷನ್, ವರ್ಕ್ ಮಾಡೋದು ಹೆಂಗೆ ಅಂತ.
ಮಾಮ್
ಆಟೋಮೆಟಿಕ್ಕಾಗಿ okay Google on the lights, off the light ಎಲ್ಲ ಇತ್ತು, ಅದೆಲ್ಲ ಇವಾಗ ಸ್ಟಾಪ್ ಆಗಿದೆ.
ಮಾಮ್
ಇಲ್ಲಿ ಇಲ್ಲೇ ಪುಟ್ಟ ಭಾರ ಇದೆ ಇದು. ನಿಂಗೇನು ಕೊಡೋದು ಆಡೋಕ್ಕೆ?
ಅಲ್ಲೋಗಿ ಜಾರಬಂಡೆ ಆಡ್ಕೊಬರೋಣ ಬಾ. ಹ್ಞೂ, ಅಲ್ಲೋಗಿ ಜಾರಬಂಡೆ ಆಡ್ಕೊಂಬರೋಣ ಬಾ ಬೇಗ. ಏನು ಕೈ ಕೊಳೆ ಆಯ್ತಾ? ಒರ್ಸ್ಕೊತಿದ್ಯಾ? ಹ್ಞೂ, ಒರ್ಸ್ಕೊ.
ಕೈಗೆ ಒಂಚೂರು ಏನೂ ಆಗಬಾರ್ದು, ಯಾರೂ ಹೊಡಿಬಾರ್ದು ಇವಳಿಗೆ.
ಬಾಯಲ್ಲಿ ಬೇಡ ಬಾಲ್ಲಿ. ಅಮ್ಮೋ ಗೊಗ್ಯಾ ಗೊಗ್ಯ ಬರ್ತಾನೆ ಬಾರಿ ಬಾರಿ ಗೊಗ್ಯ ಬರ್ತಾನೆ. ಹೋಗೋಣ ಬಾ, ಜಾರಬಂಡಿ ಆಟ ಆಡ್ಕೊಂಬರೋಣ ಬಾ ಸ್ವಲ್ಪ, ಆಮೇಲೆ ಬಂದು ಮಾಲ್ಗೆ ಹೋಗೋಣ.
ನಾವು ನಮ್ಮ ಅಪಾರ್ಟ್ಮೆಂಟ್ ಹತ್ರ ಯಾಕೆ ಹೋಗ್ತಿದ್ದೀವಿ ಅಂದರೆ, ನಮ್ಮ ಕಾರ್ನ ಸೇಲ್ಗೆ ಇಟ್ಟಿದ್ದೀವಿ. ಸೊ ಸೇಲ್ ತೊಗೊಳೋಕ್ಕೆ ಅಂತೇಳಿ ಬರ್ತಿದ್ದಾರೆ ಅವರು ಇವತ್ತು. ಸೊ ಹಾಗಾಗಿ ತುಂಬ ದಿನದಿಂದ ನೋಡ್ತಾ ಇದ್ವಿ. ಸೊ ಯಾವಾಗಲೂ ಯಾಕೆ ವೀಡಿಯೋ ಹಾಕೋದು, ಸೇಲ್ ಮಾಡೋ ದಿನ ಹಾಕೋಕ್ಕಾಗತ್ತೆ ಅಂತ ಸುಮ್ಮನಾಗಿದ್ದೆ. ಸೊ ಸೇಲ್ಗೆ ಅಂತೇಳಿ ತೊಗೊಂಡೋಗೋಕೆ ಬಂದಿದ್ದಾರೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡಿ ಕೊಡೋದಕ್ಕೆ ಅಂತ ಬಂದಿದ್ದೀವಿ. ಅವ್ರು ಮಾಡ್ತಿದ್ರು, ಎಲ್ಲ ತೊಗೊಂಡು ಎಲ್ಲ ಇದು ಮಾಡ್ತಾಯಿದ್ರು. ನಾನು ವೀಡಿಯೋ ತೊಗೊಂಡು ಬಂದುಬಿಟ್ಟೆ. ಸೊ ಏನು ಗೊತ್ತಾ, ಯಾವುದಾದ್ರೂ ಒಂದು ವಸ್ತು ನಮ್ಮ ಹತ್ರ ಇರುತ್ತೆ, ಅದೇನಾದರೂ ನಮ್ಮ ಕೈ ತಪ್ಪು ಹೋಗ್ತಿದೆ, ಅದನ್ನ ಹೆಂಗೆ ಜೋಪಾನ ಮಾಡ್ಕೊಂಡಿರ್ತೀವಿ, ಬಟ್ ಅದನ್ನು ನಮ್ಮ ಕೈಯಿಂದ ಹೋಗ್ತಿದೆ ಅಂದಾಗ ಎಷ್ಟು ಫೀಲ್ ಆಗುತ್ತಲ್ವ. ಸೊ ನಮ್ಮ ಮನೆಯವರು ಕೂಡ ಹಾಗೆ ಹೇಳ್ತಾಯಿದ್ರು, ನನ್ನ ಹೊಟ್ಟೆನ ಕಿವುಚ್ದಂಗೆ ಆಗ್ತಿತ್ತು ಅಂತೇಳಿ. ಸೊ ಏನೂ ಮಾಡೋಕ್ಕಾಗಲ್ಲ, ಟೈಮ್ ಬಂದಾಗ ಇಟ್ಕೋಬೇಕು, ಹೋಗಿದಾಗ ಕಳಿಸ್ತಾ ಇರಬೇಕು. ಸೊ 10 ವರ್ಷ ಆಗಿತ್ತು ಅಂತ ಹೇಳ್ಬೋದು ಈ ಕಾರ್ಗೆ. ಕೊಡ್ತಾ ಇರಲಿಲ್ಲ, ಅದು ಕಮ್ಮಿಗೆ ಬೇರೆ ಕೊಟ್ಟರು. ಸೊ ನನ್ನ ಮಗ ಬೇರೆ ಹಂಗೆ ಮಾಡಿದ್ನಲ್ವ, ಸೊ ವರ್ಷದ ಹಿಂದೆ. ಸೊ ಹಂಗಾಗಿ ಸೇಲು ಕೂಡ ಮಾಡಿಬಿಟ್ರು. ಮತ್ತು ಇನ್ನೂ ಕಮ್ಮಿ ಹೋಗ್ಬಿಡತ್ತೆ, ಒಳ್ಳೆ ರೇಟಿಗೆ ಬಂದಾಗಲೇ ಕೊಟ್ಬಿಡೋಣ ಅಂತೇಳಿ ಕೊಟ್ಬಿಟ್ರು. ಸೊ ಇದ್ದಷ್ಟು ದಿನ ಅದು ನಮ್ಮದು, ಹೋಗಾದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಇರೋಷ್ಟು ದಿನ ನಮ್ದು ಏನಿರುತ್ತೆ ಅದನ್ನು ಚೆನ್ನಾಗಿ ನೋಡಿಕೊಂಡು ಈ ವಸ್ತು ಆಗಲಿ ಮನುಷ್ಯ ಆಗಲಿ ಇರಬೇಕು ಅನ್ನೋದು ನನ್ನ ಅನಿಸಿಕೆ. ಏನಂತೀರಾ?
ಕೈ ಬರೋ ಕಟ್ಟೆ ನೋಡು, ಕೈ ಕಟ್ಟೆ. ಅಮ್ಮೋ ಅಮ್ಮ ಕಮ್ here.
Come fast. ಅಲ್ಲಿ ಜಾರು ಬಂಡಿ ಆಡೋಕೆ ಹೋಗೋಣ ಬಾ. ಬರಲ್ಲ ನೀನು ಆಟಾಡೋಕ್ಕೆ? ಅಮ್ಮ, ಜಾರು ಬಂಡಿ ಆಡೋಕ್ಕೆ ಬರಲ್ವಾ? ಬರಲ್ಲ. ನಾನು ಯಾರು? ಅಮ್ಮ ಏನಾರು ಪೊಯ್ ಪೊಯ್. ಯಾರು ಪೊಯ್ ಪೊಯ್? ಯಾರು ಪೊಯ್ ಪೊಯ್? ಅವರ ಪೊಯ್ ಪೊಯ್. ಅವ್ರು ಯಾರಂತ ಗೊತ್ತಿಲ್ಲ, ಮಾತಾಡಬೇಕು. ಪೊಯ್ ಪೊಯ್ಯಾ? ಹಾಂ, ಪೊಯ್ ಪೊಯ್ಯ ಕಂದ. ಇರೋ ರೇವಂತ್, ಇರೋ. ಆಮೇಲೆ ತಿರ್ಗಾ ಹಿಂಗ ಕಿವಿಗೂ ಇಕ್ಬಿಟ್ಲ ಅಮ್ಮ ಇವಾಗಲೇ. ಸುಪ್ಡ ಸುಪ್ಪಡ ಚಿನಿ, ಹೆಂಗಿದೆ? ಕೈಲಿ ತೋರಿಸು. ಸೂಪರಾ? ಕೈಲಿ ತೋರಿಸು ಹೆಂಗಿದೆ ಕೈ, ನಿನ್ನ ಕೈಲಿ ಸೂಪರ್ ಅಂತ ತೋರಿಸು. ಕಮ್. ಇಲ್ಲಿ ಕೂರ್ಸು, ಇದ್ರ ಮೇಲೆ ಚೇರ್ ಮೇಲೆ ಕೂರ್ಸು ರೇವಂತ್. ಇಲ್ಲಿ ಇಲ್ಲಿ ಇದು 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 ಆಟಾಡ್ತೀಯ ಅಮ್ಮ? ಹ್ಞೂ, ಅವಳೇ ಆಟಾಡ್ತಾಳೆ ಬಿಡಿ ಈಗ. ಹಾಂ, ಹಿಂಗೆ ಹಿಂಗೆ ಆಡು ಚಿನ್ನಿ, ಹಿಂಗೆ ಹಿಂಗೆ ಆಡು. ಹಾಂ, ಹಂಗಂಗೆ ಆಡು, ಹಂಗಂಗೆ ಆಡು. ಹಿಂಗೆ ಮುಂದಕ್ಕೆ ಹೋಗೋದು ಅನ್ಸುತ್ತೆ ಅದು. ಹಾಂ, ಹಾಗೆ. ಅವಳೇ ಬತ್ತಾಳೆ ನೋಡು, ಅವಳೇ ಬತ್ತಾಳೆ ನೋಡು.
ಹಾ, ಸರಿ ಹೋಗು.
ಹ್ಞೂ,
ಅಮ್ಮು ಬಾ. ಕೂತಿರ್ಬೇಕು, ನಂಗೆ ಬಾಂದಾಗ ಬರ್ಬೇಕಾಯ್ತಾ? ಬಾಂದಾಗ ಬರ್ಬೇಕು.
ಹಿಂದೆ ಹೋಗು, ಹಿಂದೆ ಹೋಗು, ಇನ್ನು ಹಿಂದೆ ಹೋಗು.
ಬಾ.
ಬಾ ಬಾ ಬಾ.
ಹತ್ತು.
ಅಲ್ಲಿ ಕೂರಿಸ್ಬಿಟ್ಟು ಬಾ ಬೇಗ.
ಕೂರು. ಒಯ್, ಮಧ್ಯದಲ್ಲ ಇಲ್ಲಿ.
ಇಲ್ಲಿ ಇಲ್ಲಿ. ಹಾಂ, ಇರು ಇರು ಇರು, ಬರಬೇಡ ಬರಬೇಡ, ಇರು.
ಇರು ಇರು, ಬರ್ಬೇಡ ಬರ್ಬೇಡ ಬರ್ಬೇಡ.
ಹಾಂ, ಬಾ ಬಾ.
ಬಾ. ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು.
ಬಿದ್ಲಾ? ಹಾಂ, ಇಲ್ಲೇ ಇರಬೇಕು. ನಿಧಾನ ಸತಿ ಮಾಡಿಸಿ. ಅಲ್ಲೇ ಇರ್ಬೇಕು, ಅಲ್ಲೇ ಇರಬೇಕು, ಅಲ್ಲೇ ಇರಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ. ಕಳಿ. ಇನ್ನೊಂದು ಸರಿ, ಇನ್ನೊಂದು ಸರಿ, ಇನ್ನೊಂದು ಸರಿ, ಇನ್ನೊಂದು ಸರಿ, ಇನ್ನೊಂದು ಸರಿ. ನಿಮ್ಮ ಅಣ್ಣನ ಪ್ಯಾಂಟ್ ಹೋದ್ರೈತೈತಿ. ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಇರಬೇಕು, ಅಲ್ಲೇ ಇರಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಇರಬೇಕು.
ಇರಲ್ಲೇ.
ಅಲ್ಲೇ ಇರಬೇಕು. ಇದು ಕರೆಕ್ಟಾಗಿ ಬರಲೇ ಇಲ್ಲ.
ಆಡ್ತೆ ಮತ್ತೆ. ಅಮ್ಮ ರಿವರ್ಸ್ ರಿವರ್ಸ್.
ಮತ್ತೆ ಹಂಗೆ ಹತ್ತಿಸ್ಕೋಗ, ಹಂಗೆ ಹತ್ತುತ್ತಾಳೆ ಅವಳು ನಿಧಾನಕ್ಕೆ. ಹತ್ತು ಹಂಗೆ. ಹಾಂ, ಎರಡು ಕೈ ಇಟ್ಕೋಬೇಕು. ಹುಷಾರು ಹುಷಾರು ಹುಷಾರು, ಜಾರುತ್ತೆ.
ಅಮ್ಮ ಇಲ್ಲಿ ಇಲ್ಲಿ
ಹತ್ತು ಮೇಲೆ ಹತ್ತು. ಹಾಂ, ಹಂಗೆ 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 ಹಂಗೆ.
ಕೈನ ಹಿಡ್ಕೊ ಅಮ್ಮ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ, ಈ ಕಡೆ ಹಿಡ್ಕೊ. ಇರು ಇರು ಇರು.
ಅಲ್ಲೇ ಕೂತಿರ್ಬೇಕು ಇನ್ನು. ಹಾಂ, ಬನ್ನಿ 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 ಈಗ. ಉಯ್, ತಲೆ ಕೊಡಬಾರ್ದು, ನೀನು ಹೋಗ್ಬೇಕು.
ಹಂಗೆ ಬಾ ಬಾ, ಹಂಗೆ ಬಾ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಇಲ್ಲಿ, ಇದ್ರೊಳಗೆ ಅಮ್ಮ, ಇದ್ರೊಳಗೆ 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 ಬಾ, ಇದ್ರೊಳಗೆ ಕೂರು ಕೂರು, ಬಾ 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 ಬಾ.
ಇದ್ರೊಳಗೆ ಕೂರು ಕೂರು, ಅದ್ರೊಳಗೆ ಕೂರು. ಹಂಗಲ್ಲ ಹಂಗಲ್ಲ ಹಂಗಲ್ಲ. ಇರು, ಬರಬಾರ್ದು. ನಾನು ಹೇಳೋ ಗಂಟೆ ಬರಬಾರ್ದು, ನಾನು ಹೇಳೋ ಗಂಟೆ ಬರ್ಬಾರ್ದು.
ನಾನಿದ್ದೀನಿ ಬಿಡು, ನಾನಿದ್ದೀನಿ.
ಬಾ ಬಾ.
ಬಾ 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 ಬಾ.
ಎಷ್ಟು ಕಷ್ಟ ಪಡ್ಬೇಕು ನೋಡು. ಬಾ ಹೋಗೋಣ.
ಹೂಳು ನೋಡಿ, ಎಲ್ಲ ಬೇಕಂತೆ, ಎಲ್ಲ ತಗೊಡೋಯ್ತಾಳೆ. ಅದು ಬೇಕು, ಇದು ಬೇಕು, ಅದು ಬೇಕು, ಇದು ಬೇಕು ಅಂತೇಳಿ.
ಕೈ ಬಿಡಬಾರ್ದು ನಾನು ಹೇಳೋ ಗಂಟ.
ಅಮ್ಮ ಬೇಡ.
ನಾನು ಹೇಳೋ ಗಂಟೆ ಕೈ ಬಿಡಬಾರ್ದು.
ಹ್ಞೂ, ಹೇಳಿದ ಮಾತು ಕೇಳೇ ಬಿಡ್ತಾಳೆ. ಉಯ್ಸಾ ಮಮ್ಮಿ, ನೀನು ಇಲ್ಲಿ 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 ನೋಡ್ಬೇಕು ನಿಧಾನಕ್ಕೆ ಕಣ, ಅವಳು ಇದಲ್ಲ. ರೇಮಂತ್, ಇನ್ನೊಂದು ಸತಿ ಮಾಡಿ, ಇನ್ನೊಂದೆರಡು ಸತಿ ಬೇಕಾಯ್ತು. ನಿಧಾನ ನಿಧಾನ ನಿಧಾನ. ಅಷ್ಟು ಫಾಸ್ಟಾಗಿ ಹೋದ್ರೆ ಅವಳಿಗೆ ಇದಾಗುತ್ತೆ.
ಮಕ್ಕಳಿಗೆ ಈ ಥರ ಎಲ್ಲ ಕರ್ಕೊಂಬರ್ತಾಯಿದ್ರೆ, ಚಿಕ್ಕ ಮಗು ಆಗಲಿ, ಇದು ಒಂದು ಸ್ವಲ್ಪ ದೊಡ್ಡವರೇ ಆಗಲಿ, ಒಂದು 5 ಇಯರ್ಸ್ ಒಳಗಡೆ ಅವ್ರ ವಿಜುವಲೈಸ್ ಚೇಂಜ್ ಆಗುತ್ತೆ. ಅವರು ಮನೆ ಒಳಗೆ ಒಂದು ನಾಲ್ಕು ಇದನ್ನು ನೋಡಿಕೊಂಡು ಅಥವಾ ಏನೋ ಇದು ಮಾಡ್ತಾಯಿರ್ತಾರೆ. ಬಟ್ ಆಚೆ ಕರ್ಕೊಂಬಂದಾಗ ಅವ್ರಿಗೂ ಏನೇನೋ ಇದೆ, ಏನೋ ಐಡೆಂಟಿಫೈ ಮಾಡೋದಕ್ಕಾಗಲಿ, ಅವ್ರ ವಿಜುವಲೈಸ್ ಚೇಂಜ್ ಆಗೋದಕ್ಕಾಗಿ, ಮೈಂಡು ಚೇಂಜ್ ಆಗೋದಕ್ಕಾಗಲಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಅಲ್ಲೇ ಮನೆ ಹತ್ರ ಕರ್ಕೊಂಡು ಹೋಗ್ತಿರ್ತೀನಿ ಒಂದೊಂದು ದಿನ. ಕಂಟಿನ್ಯೂಸಾಗಿ ಏನು ಕರ್ಕೊಂಬರಲ್ಲ, ಬಟ್ ಔಟ್ಸೈಡ್ ಅಂದರೆ ಈ ಥರ ಆಟ ಆಡೋದಕ್ಕಿಂತ ಔಟ್ಸೈಡ್ ಕರ್ಕೊಂಡು ಹೋಗ್ತಾನೆ ಇರ್ತೀನಿ. ಡೈಲಿ ಒಂದು ರೌಂಡು ವೆಜಿಟೇಬಲ್ಸ್ ತರೋದಕ್ಕೆ ಅಥವಾ ಏನಾದರೂ ತರಬೇಕು ಅಂದಾಗೆಲ್ಲ ನಾನು ಒಂದು ರೌಂಡ್ ಕರ್ಕೊಂಡು ಹೋಗಿ ಬಂದೇ ಬರ್ತೀನಿ ಒಂದು 10 ಮಿನಿಟ್ಸ್ ಅವಳನ್ನ. ಮನೆ ಒಳಗೆ ಅವಳಿಗೂ ಇದ್ದಿದ್ದು ಬೋರ್ ಆಗಿಬಿಡುತ್ತಲ್ಲ, ಸ್ವಲ್ಪ ಆಚೆ ನೋಡಿದ್ರೆ ಏನೋ ಒಂಥರ ಖುಷಿನೂ ಆಗುತ್ತೆ ಆ್ಯಂಡ್ ಹ್ಯಾಪಿಯಾಗಿರ್ತಾಳೆ. ಮತ್ತೆ ಹೋದರೆ ಏನು ಗೊತ್ತಾ, ಬರಲ್ಲ ಅಂತ ಇಟ್ಕೊಂಡ್ಬಿಡ್ತಾಳೆ, ಅದೇ ಒಂದು ಇದು. ಸೊ ಅದು ಬಿಟ್ಟರೆ ಚೆನ್ನಾಗಿರುತ್ತೆ.
ಮೌಂಟೇನು ಹತ್ತು. ನೀನು ಒಬ್ಳೆ ಹತ್ತು, ಒಬ್ಳೆ ಹತ್ತು.
ಹ್ಞೂ, ಅವಳು ಹತ್ತಾಳೆ.
ಅಮ್ಮ ಕೈ ಹಿಡ್ಕೊ, ಹತ್ತು ಮೇಲೆ ಹತ್ತು.
ಹಾಂ, ಹೊಡೆದ್ನ ರೇವಂತು? ಎಲ್ಲಿಗೆ ಹೊಡೆದಕ್ಕಂದ?
ಅಮ್ಮನು.
ಅಲ್ಲಿ ಹೊಡೆದ್ನಾ?
ಅಮ್ಮನು.
ಎಲ್ಲಿಗೆ ಹೊಡೆದೆ ಚಿನಿ? ಚಿನಿ ಎಲ್ಲಿಗೆ ಹೊಡೆದ? ಅಲ್ಲಿ ಹೊಡೆದ್ನಾ? ಪಪ್ಪಂಗೆ ಹೇಳ್ತೀನಿ ನೀನು. ಇಲ್ಲಿ ನೋಡಿ ಚಿನಿ, ಪಪ್ಪಂಗೆ ಹೇಳ್ತೀನಿ ನೀನು.
ಅಮ್ಮನು.
ಓ ಹೋ ಹೋ, 90 ಹಾಕೊಂಬಿಟ್ಟವ್ರೆ ಆಲ್ರೆಡಿ. ಪಪ್ಪ ಕರಿ, ಪಪ್ಪನ ಕರಿ. ನೋಡು ಅಣ್ಣ ಹೊಡಿತಾನೆ. ಪಪ್ಪ ಇಲ್ಲ ಬಾ. ಹೆಂಗೆ ಇಟ್ಕೋತೀಯಲ್ಲ, ಇನ್ನೊಂಚೂರು ಮೇಲೆ. ಹಾಂ, ಇದು ಕರೆಕ್ಟ್. ಇಟ್ಕೊಳಕ್ಕಾಗಲ್ವ ಅವಳಿಗೆ?
ಇಲ್ಲಿ ಹಿಡ್ಕೊಂಬ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ.
ಬೀಳ್ತಾಳೆ ರೇವಂತ್, ಒಂದ್ಸತಿ ಬೀಳ್ಸಿದ್ಯಾ ಅಲ್ಲೇ.
ಗಟ್ಟಿ ಹಿಡ್ಕೋಬೇಕು, ಗಟ್ಟಿ ಹಿಡ್ಕೋಬೇಕು.
ಬೀಳ್ತಾಳೆ ಬೀಳ್ತಾಳೆ, ಆಗಲ್ಲ ಅದು.
Exactly.
What you are writing? Heart. So nice. Why you?
Ready? Let's do something. Yes. Let's.
ಕೈ ಬಿಟ್ಟಳವಳು, ಆಮೇಲೆ ಅಲ್ಲೂ ಹೋಗಿ ಮಖ ಎಲ್ಲ ಕೆಚ್ಚೋಗುತ್ತೆ.
ವೇಣಂ ವೇಣಂ.
ಚೆನ್ನಾಯ್ತಮ್ಮ? ಚೆನ್ನಾಯ್ತಾ? ಬೇಕಾ ಹೋಗೋಣ ಮನೆಗೆ? ಮನೆಗೆ ಹೋಗೋಣ? ಬೇಡ. ಅಪಾರ್ಟ್ಮೆಂಟ್ ಅಂದರೆ ನೋಡಿ ಹೇಗಿರುತ್ತೆ, ಆಟ ಆಡೋದಕ್ಕೆ ಮಕ್ಕಳಿಗೆ ಸ್ಪೇಸ್ ಸಪ್ರೇಟಾಗಿರುತ್ತೆ, ಎಲ್ಲ ಇರುತ್ತೆ. ಇಲ್ಲಿ ಇಲ್ಲ ಅಂದರೆ ಸಪ್ರೇಟ್ ಹೌಸು ಅಥವಾ ಸಪ್ರೇಟ್ ಮನೆಗಳಾದರೆ ಬೇರೆ ಬೇರೆ ಎಲ್ಲ ಆದರೆ ಏನಾಗುತ್ತೆ, ಆಚೆ ಪಾರ್ಕಿಗೆ ಕರ್ಕೊಂಡೋಗು, ಕರ್ಕೊಂಬ, ಆ ಥರ ಎಲ್ಲ ಇರುತ್ತೆ. ಇಲ್ಲಾದರೆ ಕೆಳಗಡೆ ಹೋಗು, ಆಟ ಆಡ್ಕೊಬಾ, ಒಟ್ಟು ತುಂಬ ಸ್ವಿಮ್ಮಿಂಗ್ ಪೂಲ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ ಇರುತ್ತೆ. ಅಪಾರ್ಟ್ಮೆಂಟ್ಸ್ ಅಂದರೆ ತುಂಬ ಜನ ಅದಕ್ಕೆ ಇಷ್ಟಪಡೋದು. ವೇಸ್ಟ್ ಆದರೂ ಪರವಾಗಿಲ್ಲ ಮನಿ ಅಂತ ಹೋಗ್ತಾರೆ, ಒಬ್ಬೊಬ್ಬರು ವೇಸ್ಟ್ ಆಗುತ್ತೆ ಅಂತೇಳಿ ಹೋಗಲ್ಲ. ಸೊ ಅದು ಅವ್ರವ್ರಿಗೆ ಸಂಬಂಧಪಟ್ಟಿರುತ್ತೆ ಅಂತ ಹೇಳ್ಬೋದು. ಬಟ್ ನಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳ್ಬೋದು. Because ಆಟ ಆಡೋದ್ರಿಂದ ಹಿಡಿದು ನಮಗೇನಾದರೂ ಪರ್ಸ್ನಲ್ ಥಿಂಗ್ಸಿಗೆ. ಸಂದೀಪ್ ಬಿದ್ದೋದ್ರೆ ಕಷ್ಟ ಕಣೋ ರೇವಂತ್. ಹೆಂಗೆ ಕೂತ್ಕೋತಾಳೆ ನೋಡು, ಭಯ ಇಲ್ವೇನೆ ಅಮ್ಮ? ಹೆಂಗೆ ಕೂತ್ಕೋತಾಳೆ. ಸಾಕು, ಜಾಸ್ತಿ ಮಾಡಬೇಡ, ತಲೆ ಸುತ್ತಂಗಾಗತ್ತೆ ಅವಳಿಗೆ. ರೇವಂತ್ ಸ್ಟಾಪ್ ಮಾಡೋಕ್ಕೂ ಆಗಲ್ಲ, ಸಾಕು. ಇವನೊಳೆ ಹತ್ಯಾಗ ಆಡ್ತಾನೆ ಕಣ. ಇಲ್ಲಿ ಇಟ್ಕೋ ಚಿನ್ನಿ.
ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ.
ಹಾಂ ಇಟ್ಕೋ.
ಓಕೆ.
ವೆಯ್ಟ್ ಒಂದೇ ಕಡೆ ಆಗಿರುತ್ತೆ. ರೇವಂತ್ ಬೇಡ ಬೇಡ, ತಳ್ದ ಬೇಡ. ಸೆಕ್ಯೂರಿಟೀಸ್ ಬರ್ತಾರೆ ಮನೆ.
ನಾನು ಈಗ ನಿಧಾನಕ್ಕೆ ತಳ್ತಾ ಇದ್ದೀನಿ.
ಸಾಕು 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 ಸಾಕು.
ಸಾಕು ಸಾಕು ಸಾಕು, ನಾನು ಇಳ್ದಿದ್ದೀನಿ.
ನೋಡಿ.
ಅಮ್ಮ ಇಲ್ಲಿ babe, come here, come here, come here, come here, come here, come come.
ಅಮ್ಮು, show your swag.
ಪಪ್ಪ ಬಂತು ಅಲ್ಲಿ, ಪಪ್ಪ ಬಂತು, ಬಾ ಬಾ ಬಾ, ಬೇಗ ಬೇಗ ಬಾ, ಪಪ್ಪ ಬಂತು ಅಲ್ಲಿ.
ಮೇಡಮ್, ಪುಟಾಣಿ ಜಾರಬಂಡೆ ಇರೋದು ಅಲ್ಲಿ.
ಇಲ್ಲೇ ಇರೋದು ಪುಟಾಣಿ ಜಾರ ಬಂಡೆ.
ರೇವಂತ್ ಕೊಡ್ತಾರೆ.
ಭಯ ಬೀಳ್ತಾಳೆ, ಸಾಕು ರೇವಂತ್. ಅವಳು ಗೂನಿದ್ರೆ ಹಿಂದ್ಗಡೆ ನೋಡಲಿ, ಇಮ್ಮಿಡಿಯೇಟಾಗಿ ಇಳ್ದು ಬಿಡ್ತಾಳೆ, ಇಮ್ಮಿಡಿಯೇಟಾಗಿ.
ಇಲ್ಲಿ ಇಟ್ಕೊಂಡು ಇದನ್ನ ಇಡಿಸು, ಇದನ್ನ ಇಡಿಸು, ನೀರಿನ ತೆಗಿಸು.
ಹ್ಞೂ ಹ್ಞೂ
ನಾನು ಅಲ್ಲಿ ಮರಳಿತ್ತಲ್ಲ, ಇಲ್ಲಿ ಆ ಕಷ್ಟ ಮರಳತ್ತ ಇನ್ನೂ ಒಂದಿದೆ ಅಲ್ಲಿ, ಬನ್ನಿ ಬೇಕಾರೆ.
ಸಾಕಿದೆ, ಸಾಕು.
ಉಯ್ ಓ ಹಿಂಗೆ
ಅಮ್ಮ ಬರಬೇಕು.
ಒಂದಕ್ಕೆ ಬರ್ತಲ್ವಾ? ಉಯ್ ಏ, ಇದೇ ಚೆನ್ನಾಗಿದೆ ಹಾಗಾದ್ರೆ.
ಈಗ
ಅದ್ರೊಳಗೆಲ್ಲ ಬರ್ತಾಳೆ ಗೊತ್ತ. ಹಾಂ, ಅಲ್ಲಿ ನಿಲ್ಸ್ಬಿಟ್ಟು ಬಾ ಅನ್ನು ರೇವಂತ್ ಆ
ಗೊತ್ತಲ್ಲ ನಾನು.
ಅಮ್ಮು ಅಲ್ಲಿ ಬಾ, ಅದ್ರೊಳಗೆ ಬಾ, ಅದ್ರೊಳಗೆ ಬಾ, ನಡಿ ಅದ್ರೊಳಗೆ.
ಕಡೆಗೆ. ಅಲ್ಲಿ ಎತ್ತೋ ಮೇಲೆ ಅದ್ರೊಳಗೆ ಬರುವಂತ ಇದ್ರೊಳಗೆ. ಅವರಿಬ್ಬರು ಒಂದ್ಸತಿ ಬಂದರು.
ಅಮ್ಮು ಕುತ್ಕೋ ಅದ್ರೊಳಗೆ.
ಹಾಂ ಬಾ, ಕುತ್ಕೊಂಡು ಬಾ.
ಏ ಏ ಏ, ನನಗೆ ಇಟ್ಕೊಳಕ್ ಬರಲ್ಲ.
ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ. ಅಮ್ಮು ಬರಬೇಡ, ಬಾನ ಗಂಟೆ ಬರಬಾರ್ದು, ಬಾ ಅಂತ ಬಾನ ಗಂಟೆ ಬರಬಾರ್ದು.
ಈ ಕಡೆ ಬಾ ಮೆನ್.
ಹಾಂ ಬಾ ಅಮ್ಮು,
ಅಯ್ಯೋ
ಹೆಂಗ್ ಬರ?
ಬರಬೇಡ ಇರೋ.
ಏ ಬೇಡ, ಇದು ಫಾಸ್ಟ್ ಇದೆ ಬಿಡ ಅಲ್ಲಿ.
ಇಲ್ಲ ಇಲ್ಲ, ಆಗ್ಲೇ ಹತ್ಸ್ ಬಂದಿದ್ದ. ಕೂತಿರು ಅಲ್ಲಿ,
ಅಮ್ಮು ಕೂತಿರ್ಬೇಕು, ಇಬ್ರು ಸೈಡ್ಗೆ ಹೋಗಿ.
ಈ ಕಡೆ ಬಾ, ಸೈಡಿಗೆ ಬಾ.
ಕೂತಿರು ಕೂತಿರು ಹಿಂದೆ.
ಅಮ್ಮು ಕೂತಿರ್ಬೇಕು. ಇಲ್ಲಿ 3 ಹೇಳಿಸ್ತೀನಿ, ಅವಾಗ ಬರ್ಬೇಕು. 1
ಈಗಲೇ ಬೇಡ, ಈಗಲೇ ಬೇಡ, ಈಗಲೇ ಬೇಡ, ಬೇಡ.
ಏ ಏ ಬರ್ಬೇಡ
ಹಾಂ ಬಾ ಬಾ ಬಾ
ಬಾ. ಹೆಂಗಾಬ್ರಿ ಬರುತ್ತೆ ಗೊತ್ತಾ?
ಜರಮುಂಡ ಇಡ್ತೀರಾ?
ರೇವಂತ, ಜೋಕಾಲಿ ಆಡ್ತೀನಿ ಬಾರ, ವಿಡಿಯೋ ಮಾಡು.
ಹಾಂ, ನಾನು ಮಾಡ್ತೀನಿ ಬಾ. ಅವನು
ಜೋಕಾಲಿ
ಹಾಂ
ನೀವು ಮೂರು ಜನ ಮಾಡಿ, ನಾನು ತೆಗಿತೀನಿ.
ಅಲ್ಲ ಆಗ್ತಾ ಇದೆ ಜೋಕಾಲಿ.
ಹಾಂ, ಇರು ಇರು, ವೀಡಿಯೋ ತೆಗಿತೀನಿ ಫಸ್ಟು.
ಫೋಟೋನು ಒಂದು ತೆಗೀರಿ.
ಇರೋ ಇರೋ, ಸ್ಟಾರ್ಟ್ ಮಾಡಿ ಇಬ್ರು. ಹಾಂ
ಸ್ಟಾಪ್ ಆಗುತ್ತೆ ಅಲ್ಲಿ, ಸೆಕೆಂಡ್ಸ್ ಬರ್ತಿರುತ್ತೆ ನೋಡು.
ನೀವು ಗಂಡ ಹೆಂಡತಿ ಕುತ್ಕೊಳ್ಳಿ, ನಾನು ಮಾಡ್ತೀನಿ.
ಅಮ್ಮ ತಲೆ ಹೊಡೆಯುತ್ತೆ ರೇವಂತ್, ರೇವಂತ್, ರೇವಂತ್
ನೋಡು. ಹಾಂ,
ಹಾಂ ಕರೆಕ್ಟಾಗಿ ಆಗ್ತಾಯಿದೆ.
ಬೇಡ ರೇವಂತ್, ಮ್ಯಾನ್ ಪ್ಲೀಸ್. ಸಾಕು ರೇವಂತ್, ರೇವಂತ್, ನಿನ್ ಕೈ ಮುಗಿತೀನಿ, ಸಾಕು
ನನಗೆ ಬಡಿ ಮಗ ಅಂತ ಬೈತೀರಾ? ಬೈತೀರಾ ನನಗೆ?
ಸಾಕು ಮ್ಯಾನ್, ಉದ್ದಕ್ಕೆ ಮಾಡು ಮ್ಯಾನ್ ಪ್ಲೀಸ್. ನುಗ್ಬಿಟ್ಟು ಹೋಗ ಆ ಕಡೆಗೆ, ಓಡಿ ಬೇಗ ನುಗ್ಬಿಟ್ಟು ಹೋಗ, ಹೋಗ ಕಡೆ. ಇಬ್ರು ಕಾಣಿಸ್ಬಿಡಿ, ಹೋಗು. ಅವ್ರಿಬ್ರು ಬರಬಾರ್ದು ಮ್ಯಾನ್, ನಾನು ಒಬ್ಳೇ ಬರಬೇಕು.
ಸಾಕೇನಿಲ್ಲ.
ಹಾಂ
ಬರ್ಲಿ ಬರ್ಲಿ.
ಮಮ್ಮಿ, ಅದ್ರೊಳಗೆ ಒಂದು ಸತಿ ಕುತ್ಕೊಳ್ಳಿ ಮಮ್ಮಿ, ಪ್ಲೀಸ್, ಒಂದೇ ಒಂದು ಸತಿ, ಒಂದೇ ಒಂದು ಸತಿ.
ಅವಳಿಗಂತೂ ಚೆನ್ನಾಗಿ ಸುತ್ತಾಡಿಸ್ಬಿಟ್ಟಿದ್ದೀವಿ ಇವತ್ತು. ಅವ್ನು ಇವಳ್ದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಇನ್ಸ್ಟಾಗ್ರಾಮ್ಗೆ ಅಂತ ಹೇಳಿ. ಸೊ ಅದಾದಮೇಲೆ ಇಂಡೋರ್ ಗೇಮ್ ಅಂತ ಇರುತ್ತೆ, ಔಟ್ಡೋರ್ ಗೇಮ್ ಇರುತ್ತೆ. ಔಟ್ಡೋರ್ ಗೇಮ್ ಅಂದರೆ ಆಚೆ, ಇಂಡೋರ್ ಗೇಮ್ ಅಂದರೆ ಒಳಗಡೆ ಇರುತ್ತೆ. ಸೊ ಇಲ್ಲಿ ಸಲೂನ್ಸ್ ಆಗಿರ್ಬೋದು, ಜಿಮ್ಮು, ಆ ಥರದ್ದೆಲ್ಲ ಅವೈಲಬಿಲಿಟಿ ಇರುತ್ತೆ. ಇಲ್ಲಿ ಆಟ ಆಡೋದಕ್ಕೆ ಕ್ಯಾರಮ್ ಬೋರ್ಡು, ಟೇಬಲ್ ಟೆನ್ನಿಸ್ಸು ಮತ್ತು ಏನೇನೋ ಇರುತ್ತೆ.
ನಾನಿಲ್ಲಿ
ತುಂಬ ಮರ್ತೋಗಿದೆ, ಬಂದಿದ್ದೀನೋ ಇಲ್ಲೋ ಗೊತ್ತಿಲ್ಲ. ಲೈಬ್ರರಿ ಕೂಡ ಇರುತ್ತೆ, ಮಕ್ಕಳು ಕೂತ್ಕೊಂಡು ಆಟ ಆಡ್ಕೊಬೋದು, ಕ್ಯಾರಮ್ ಬೋರ್ಡ್ ಎಲ್ಲ ಆಡ್ಬೋದು. ಸೊ ಅವ್ರ ಪಂಚ್ ಅವ್ರ ಐಟಮ್ಸ್ನ ತೊಗೊಂಬಂದು ಆಟ ಆಡ್ಕೊಂಡು ಮತ್ತೆ ತೊಗೋಬೇಕು. Because ಯಾಕೆ ಅಂದರೆ ಹಾಳು ಮಾಡ್ತಾರೆ ಎಲ್ಲರೂ ಒಂದೇ ಥರದ್ದು ಇಟ್ಟರೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿರ್ತಾರೆ. ಅದು ಒಂಥರ ಒಳ್ಳೆಯದೇ ಅಂತಲೂ ಕೂಡ ಹೇಳ್ಬೋದು.
ಬೇಡ ಬೇಡ, ಸ್ವಿಮ್ಮಿಂಗ್ ಪೂಲ್ ಬೇಕಾ ಚಿನ್ನಿ?
ಮಾಡ್ತಾನ.
ಸ್ವಿಮ್ ಮಾಡ್ತೀಯಾ ಚಿನ್ನಿಮ್ಮ? ಇಲ್ಲಿ ಸ್ವಿಮ್ ಮಾಡ್ತೀಯಾ? ಹೆಂಗೆ ಮಾಡ್ತೀಯೋ ಏನು ಇವಳು ಗೊತ್ತು ಅನ್ನೋರಂಗೆ ಹೇಳ್ತಾಳೆ. ಯಪ್ಪ ಬೊಲೆ ಇದ್ದಾಳೆ ಮ್ಯಾನ್ ಇವಳು.
ಒಂದೊಂದು ವರ್ಷ ಆದ್ಮೇಲೆ ಮಾಡಿಸ್ಬೇಕು ಇಳಿದ.
ಹಾಂ, ಈಗಲೂ ಮಾಡಿಸ್ಬೋದು, ಬಟ್ ಅವಳನ್ನ ಇಟ್ಕೊಂಡು ಮಾಡಿಸ್ಬೇಕಷ್ಟೆ.
ನಿಂಗೆ ಬರುತ್ತಲ್ಲ, ಮಾಡಿಸು.
ಬರುತ್ತೆ ಅವಳಿಗೆ ಅಂತಲೇ ಒಂದು ಇದು ಬರುತ್ತೆ, ಅದು ತಗೋಬೇಕು ಅವತ್ತು.
ಹಾಂ, ಹಿಂಗೆ ಹಾಕೋದು ಟ್ಯೂಬ್ ತರಬೇಕು.
ಹಾಂ, ಇಲ್ಲಿರುತ್ತೆ, ಬಟ್ ಯೂಸ್ ಮಾಡಿರ್ತಾರಲ್ವ ಯಾಕೆ.
ಹ್ಞೂ,
ಮಾಮ್ ಸ್ವಿಮ್ ಮಾಡ್ತೀಯ ಚಿನ್ನಿ?
ಇಲ್ಲ ಇಲ್ಲ ಹಾಕು.
ಮಾಡೋಕ್ಕೆ ಗೊತ್ತಾ ನಿನಗೆ?
ಬಾಡಿಗೆ ಸಿಗುತ್ತೆ.
ಹೆಂಗೆ ಮಾಡೋದು? ಹಂಗೆ ಮಾಡೋದು. ಅಯ್ಯಪ್ಪ ಮ್ಯಾನ್, ಇವಳು ಏನು ಗೊತ್ತು ಅನ್ನೋರಂಗೆ ಹೆಂಗೆ ಆಡ್ತಾಳೆ ಗೊತ್ತವಳೆ.
ಹ್ಞೂ ಹ್ಞೂ ಹಾಂ ಹಾಂ
ಹೋಗಿ ಡುಬುಕ್ಕಂತ ಬಿದ್ದುಬಿಡೋಣ ಎಲ್ಲ.
ಹ್ಞೂ
ಚಳಿಲಿಗೆ ಹೋಗೋಕ್ಕೂ ಆಗಲ್ಲ, 12 ಗಂಟೆ ಆದರೂ 1 ಗಂಟೆ ಆದರೂ ಆಗಲ್ಲ, ತುಂಬ ಚಳಿ ಇರುತ್ತೆ.
ಹ್ಞೂ, ಮಾಡ್ತಿಲ್ಲ ಅಲ್ಲಿ.
ಎಲ್ಲಿ ಮಾಡ್ತಾರೆ ಅವ್ರಿಗೇನು.
ನಮಗೇನೋ ಊಟ ಬರಬೇಕು.
ಹ್ಞೂ ಕುಚ್ಚೆ ಅಮ್ಮ. ಅಯ್ಯೋ, ಅವಳು ನೀನು ಬಿಟ್ಟು ಅಲ್ಲಾಡಲ್ಲ ನೀನಿದ್ರೆ.
ಹ್ಞೂ ಹ್ಞೂ.
ನೀನೇನು ಸೀಮೆಗೆಲ್ಲ ದಪ್ಪ ಅಲ್ಲೇ. ಅಪ್ಪ ಅಂದರೆ ಏನು ಏನಂತೆ ತರಬೇಕಂತ, ನಾವೇ ತಂದು ತೊಗೊಂಡು ಹೋಗ್ಬೇಕಂತೆ.
ಇದೇ ಇದು ಇದು ಬೇಕು.
ಅಲ್ಲ ಅಲ್ಲ, ನಾವು ತಂದ್ಕೋಬೇಕಿಲ್ಲ. ಫೋನೆಲ್ಲ ನಾವು ತಗೊಂಡು.
ಎಲ್ಲ ಹಾಳು ಮಾಡ್ತಾರೆ ಅಂತ ಮೇ ಬಿ.
ಬರೋಣ.
ಜಿಮ್ಮು ಕೂಡ ಇರುತ್ತೆ, ಜಿಮ್ಗೆ ಹೋಗೋರು ಹೋಗ್ಬೋದು, ಏನಾದರೂ ಮಾಡ್ಕೋಬೋದು. ಈ ಕಡೆ ಜುಂಬಾ ರೂಮ್ಸು ಇರುತ್ತೆ. ಎಲ್ಲ ವರ್ಕೌಟ್ ಹೇಗಿರುತ್ತೆ, ಎಲ್ಲ ಜನಗಳು ಈವ್ನಿಂಗ್ ಮಾರ್ನಿಂಗ್ ಎಲ್ಲ ಆಫೀಸ್ಗೆ ಹೋಗಿರೋರೆಲ್ಲ ಇರ್ತಾರಲ್ಲ, ಅವ್ರುಗಳು ಬಂದು ಮಾಡ್ತಾರೆ, ಮಧ್ಯಾಹ್ನ ಕೂಡ ಮಾಡ್ತಾರೆ. ನಾನೊಂದು ಸ್ವಲ್ಪ ದಿನ ಇಲ್ಲಿದ್ದಾಗ ಬಂದು ಮಾಡ್ತಾಯಿದ್ದೆ. ಸೊ ಅಲೋನ್ ಫೀಲ್ ಆಗುತ್ತೆ ಒಬ್ಬೊಬ್ಬರೇ ಇದ್ದಾಗ.
ಆಮೇಲೆ ನನ್ನ ಮಗಳಿಗೋಸ್ಕರ ನಾನೊಂದು ಸಿಪ್ಪರ್ನ ಆರ್ಡ್ರ್ ಮಾಡಿದ್ದೆ. ಸೊ ನಿಮ್ಮ ಜೊತೆ ಶೇರ್ ಮಾಡೋಣ, ನಿಮಗೂ ಮಕ್ಕಳೇನಾದರೂ ಇದ್ದರೆ ಹೆಲ್ಪ್ಫುಲ್ ಆಗ್ಬೋದು ಅಂತೇಳಿ ಇದು ಮಾಡಿದ್ದೀನಿ. ಸೊ ಇವಾಗ ಅವಳು ಲಿಕ್ವಿಡೆಲ್ಲ ಜಾಸ್ತಿ ಸ್ವಲ್ಪ ನೀರಾಗಿರ್ಬೋದು ಅಥವಾ ಜ್ಯೂಸಸ್ ಅದೆಲ್ಲ ಕೊಡ್ತೀನಲ್ಲ, ಸೊ ಇವಾಗ ಸ್ಟ್ರಾ ಥರ ಎಳ್ಕೊಳ್ಳೋಕ್ಕೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು ಅಂಥೇಳಿ. ಸೊ ಇದು ನಿಮಗೆ ಏನಾದರೂ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಥ್ರೂ ಲಿಂಕ್ ನೀವು ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ ಕೂಡ. ಹೊರ್ಗಡೆ ಮಾತ್ರ ಪ್ಲಾಸ್ಟಿಕ್ ಇದು ಅನ್ನೋಂಗೆ ಕಾಣಿಸುತ್ತೆ, ಬಟ್ ಒಳಗಡೆ ಬಂದು ಇದು ಸ್ಟೀಲ್ ಕಂಟೆಂಟ್ ಇರ್ಬೋದು. ಮತ್ತು ಇದನ್ನು ಓಪನ್ ಮಾಡಿ ಕ್ಲೋಸ್ ಮಾಡೋ ಥರನೂ ಮಾಡ್ಬೋದು. ಏನಾದರೂ ಮಕ್ಕಳು ಚೆಲ್ಲುತ್ತೆ ಮಾಡುತ್ತೆ ಅಂದಾಗ ಈ ಥರ ಕ್ಲೋಸ್ ಮಾಡಿ ಇಡ್ಬೋದು. ಸೊ ಒಳಗಡೆ ಸ್ಟೀಲ್ ಕಂಟೈನರ್ ಇರೋದ್ರಿಂದ ನಾವು ಯಾವುದೇ ಥರದ್ದು ಪ್ರಾಬ್ಲಮ್ ಇರೋಲ್ಲ ಮಕ್ಳಿಗೆ. ಒಂದೊಂದು ಮಕ್ಳಿಗೆ ಒಂದೊಂದು ಇದರಲ್ಲಿ ಏನಾಗುತ್ತೆ ಅಂದರೆ ಪ್ಲಾಸ್ಟಿಕ್ ಕಂಟೆಂಟ್ ಇರುತ್ತೆ, ಅದರಿಂದ ಡೇಂಜರ್ ಇರುತ್ತೆ ಮಕ್ಳಿಗೆ ಕುಡಿಯುವಾಗೆಲ್ಲ. ಸೊ ಈ ಥರ ಸ್ಟೀಲಿಂದ ಕೊಡೋದ್ರಿಂದ ಯಾವುದೇ ಥರದ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಬೈ ಮಾಡ್ಬೋದು.
ಸೊ ಇನ್ಸ್ಟಾಗ್ರಾಮ್ ಪೇಜ್ ಯಾರು ಫಾಲೋ ಮಾಡ್ತಿರ್ತೀರ ಅವರೇನಾದರೂ ನೋಡಿದರೆ ಇದು ಗೊತ್ತಿರುತ್ತೆ, ನನ್ನ ಪ್ರಾಡಕ್ಟ್ನ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ.
ಮಕ್ಕಳಿಗೆ ಒಂದು ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು, ಬೈ ಮಾಡಿದ್ರೆ ತಪ್ಪೇನಿಲ್ಲ. ಅಲ್ಲೆಲ್ಲ ಓಡಾಡ್ಕೊಂಬಂದು ಸುಸ್ತಾಗಿ ಬಟ್ಟೆನೂ ಕೂಡ ಬಿಚ್ಚೋಕೆ ಬಿಡಲಿಲ್ಲ, ಮಲ್ಕೊಂಬಿಟ್ಲು. ಆಮೇಲೆ ತೆಗಿಯೋಣ ಅಂತೇಳಿ ನಾನು ಸುಮ್ಮನೆ ಆಗಿಬಿಟ್ಟೆ. ಸೊ ಇವತ್ತಿಗೆ ಒಂದನೇ ವರ್ಷ ಮುಗೀತಾ ಇದೆ, ವರ್ಷದ ಕೊನೆ ದಿನ. ಸೊ ನಾಳೆಯಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಹಳೆ ಕಹಿ ಸಹಿ ನೆನಪೆಲ್ಲ ಇಲ್ಲೇ ಬಿಟ್ಬಿಟ್ಟು ಹೊಸ ವರ್ಷಕ್ಕೆ ಎಲ್ಲರಿಗೂ 2025ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಶಾಂತಿ ಸುಖ ನೆಮ್ಮದಿ ಆರೋಗ್ಯ ಆಯಸ್ಸೆಲ್ಲ ಕೊಟ್ಟು ಕಾಪಾಡಲಿ. ಸೊ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಹೇಗೆ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಏನೇನು ಮಾಡಿದೆ ಅನ್ನೋದನ್ನು. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.